ನಮಸ್ಕಾರ ರೈತ ಬಾಂಧವರೇ, ಈ ಥರ ಕಟಿಂಗ್ ಮಿಷನ್ ಅಂತ ಹೇಳ್ಬಿಟ್ಟಿದ್ದು. ಇಲ್ಲಿ ಆಫ್ ಆನ್ ಸ್ವಿಚ್ ಬಟನ್ ಮಾಡ್ಕೊಂಡಿದ್ದೀನಿ. ಇಲ್ಲ ಇದು ಬ್ಯಾಟ್ರಿ ಕೇಬಲ್ ಇದೆ. ಈ ಥರ ಇಂದ ಪಂಪ್ ಕನೆಕ್ಷನ್ ಮಾಡ್ಕೊಂಡಿದ್ದೀನಿ ಪಂಪ್ಗೆ. ಇಲ್ಲಿ ಜೋಳ ಇದು ತೊಗರಿದು ಕುಡಿ ಕಟ್ ಮಾಡೋದು ಇದು. ಈಗ ಆನ್ ಮಾಡ್ತೇನೆ ನೋಡಿ, ಆನ್ ಮಾಡಿದ್ದೀನಿ ನೋಡಿ ಎಷ್ಟು ಪ್ರೆಷರಾಗಿ ತಿರುಗ್ತಾ ಇದೆ. ಈಗ ಕಟ್ ಮಾಡೋದು ತೋರಿಸ್ತಾ ಇದ್ದೀನಿ ನಿಮ್ಮ ಮುಂದೆ. ಇದು ಯೂಟ್ಯೂಬಲ್ಲಿ ನಾನು ರಂಗು ಕಸ್ತೂರಿ ಅವರ ಸರ್ ಅವರನ್ನು ನೋಡಿಬಿಟ್ಟು ನಾನೇ ತಯಾರು ಮಾಡಿರೋದು. ಇದು ಆನ್ಲೈನಲ್ಲಿ ಬುಕ್ ಮಾಡಿದ್ದೀನಿ ಮಿಷನು, ಮೋಟ್ರು, DC motor. ಅದು 200 ರೂಪಾಯಿಗೆ ಸಿಕ್ಕಿದೆ ನನಗೆ, 200 ರೂಪಾಯಿ. ಆಮೇಲೆ ಇದೆಲ್ಲ PVC pipe ಅವೆಲ್ಲ ಇಲ್ಲೇ ಸಿಗ್ತವೆ. ಒಟ್ಟು ನಾನು ಇಲ್ಲೇ ನಮ್ಮ ಊರಲ್ಲೇ ತಗೊಂಬಿಟ್ಟು ಮಾಡಿರೋದು. ಹಿಂದಕ್ಕೆ ಸರಿ, ಇದು ನಮ್ಮದು ಈ ಥರ ತೊಗರಿ ಹೊಲ, 5 ಎಕರೆ 3 ಎಕರೆ ತೊಗರಿ ಹೊಲ ಇದೆ. ಈ ಥರ ನಾವು ಕುಡಿ ಕಟ್ ಮಾಡ್ತಾಯಿದ್ದೀವಿ ಈಗ. ಇದೇ ಫಸ್ಟ್ನೇ ಸಲ ಮಾಡ್ತಾ ಇರೋದು ನಾವು. ಮಾಡ್ಬೇಕಂದ್ವಿ, ಟೈಮ್ ಸಿಕ್ಕಿಲ್ಲ, ಅದೇ ಈಗ ಮಾಡ್ತಾಯಿದ್ದೀವಿ. ನೋಡಿ ಎಷ್ಟು ಶಾರ್ಪಾಗಿ ತಿರುಗ್ತಾ ಇದೆ ಇದು, ಎಷ್ಟು ವೇಗವಾಗಿ ತಿರುಗ್ತಾ ಇದೆ. ಇದಕ್ಕೆ ರೇಡಿಯಂ ಕಟರ್ ಬ್ಲೇಡ್ ಹಾಕಿದ್ದೀವಿ ನಾವು. ನೋಡಿ ಎಷ್ಟು ನೈಸ್ ಕಟ್ ಆಗ್ತಾ ಇದೆ. ಎಂಥ ದೊಡ್ಡ ಕಸ ಇದ್ರೂ ನಾವು ಕಳೆಯನ್ನು ಕಟ್ ಮಾಡ್ಬೋದು, ಕಟ್ ಆಗತ್ತೆ. ಒಬ್ಬರೇ ಇರೋದ್ರಿಂದ ಸ್ವಲ್ಪ ಚೆನ್ನಾಗಿ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ, ನಾನೇ ಆಪ್ರೇಟ್ ಮಾಡ್ತಾಯಿದ್ದೀನಿ. ನಮ್ಮ ಹುಡುಗ ಇದ್ದಾನೆ ಸಣ್ಣ ಹುಡುಗ, ಅಷ್ಟೇ ತೋರಿಸ್ತಾ ಇದ್ದೀನಿ, ಗೊತ್ತಾಗಲ್ಲ. ಧನ್ಯವಾದಗಳು.